ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada fashion tech channel. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ನೀವು blouse cutting ಮಾಡುವಾಗ ನಿಮಗೆ ಗೊತ್ತಿಲ್ಲದೇ ನೀವು ಕೆಲವು ಮಿಸ್ಟೇಕ್ಸ್ನ ಮಾಡ್ತೀರಾ. ಆ ಮಿಸ್ಟೇಕಿಂದ ಬ್ಲೌಸ್ನಲ್ಲಿ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅವು ಯಾವ ಮಿಸ್ಟೇಕ್ ಅನ್ನೋದು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟಾಗಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ ವಿಡಿಯೋನ ತುಂಬ ಜನ ನೋಡಿದ್ದಾರೆ. ಆ ವಿಡಿಯೋ ನೋಡಿದ ನಂತರ ಸರ್ ನಮಗೆ ಬ್ಲೌಸ್ ಸ್ಟಿಚ್ ಆದಮೇಲೂ ನಮಗೆ ಶೋಲ್ಡರ್ ಡ್ರಾಪ್ ಬರುತ್ತೆ, ಆವಾಗ ನಾವು ಯಾವ ರೀತಿ ಆಲ್ಟ್ರೇಷನ್ ಮಾಡಬೇಕು ಅದನ್ನು ಒಂದು ವಿಡಿಯೋ ಮಾಡಿ ಅಂತ ತುಂಬ ಜನ ಕೇಳ್ತಾಯಿದ್ರು. ಸೊ ಆಲ್ರೆಡಿ ಆ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಬ್ಲೌಸ್ ಸ್ಟಿಚ್ ಮಾಡಿದ ನಂತರನೂ ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ ಅಂದರೆ ಅದಕ್ಕೆ ಒಂದು ಟ್ರಿಕ್ಸ್ ಇದೆ, ಅದು ಯಾವುದು ಅನ್ನೋದು ನಿಮ್ಗೆ ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಅಂತ ಕೆಲವ್ರಿಗೆ ನಾನು ಸಜೆಷನ್ ಕೊಟ್ಟರೆ ಆ ವಿಡಿಯೋ ನಮಗೆ ಸಿಗ್ತಾ ಇಲ್ಲ ಸರ್, ನಾವು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ ಈ ಚಾನಲ್ನ, ಆ ವಿಡಿಯೋ ಸಿಗ್ತಾಯಿಲ್ಲ, ಸಾಧ್ಯವಾದರೆ ಆ ವಿಡಿಯೋನ ರೀ ಅಪ್ಲೋಡ್ ಮಾಡಿ ನೋಡ್ತೀವಿ ಅಂತ ತುಂಬ ಜನ ಕೇಳ್ತಾಯಿದ್ರು. ಸೊ ಹಾಗಾಗಿ ಆ ವಿಡಿಯೋನ ರೀ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ತುಂಬ ಇಂಪಾರ್ಟೆಂಟು. ನಾವು ಬ್ಲೌಸ್ನ ಸ್ಟಿಚ್ ಮಾಡಿದ ನಂತರನೂ ನಮಗೆ ಶೋಲ್ಡರ್ ಡ್ರಾಪ್ ಬಂತು ಅಂದರೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆ ಮೆಥಡ್ನ ನೀವು ಫಾಲೋ ಮಾಡಿ, ಆ ಟ್ರಿಕ್ಸ್ನ ನೀವು ಫಾಲೋ ಮಾಡಿ, 100% ನಿಮಗೆ ಬ್ಲೌಸ್ ಆಲ್ಟ್ರೇಷನ್ ಮಾಡಿರೋದು ಅನ್ನೋ ಥರನೇ ಕಾಣಿಸೋದಿಲ್ಲ, ಹೊಸ್ದಾಗಿ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀವಿ ಅನ್ನೋ ರೀತಿ ಇರುತ್ತೆ, ಪಕ್ಕ ಇರುತ್ತೆ. ನಿಮಗೆ ಮತ್ತೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ನೀವು ಡೀಪ್ ನೆಕ್ ತೊಗೊಂಡ್ರು ಮತ್ತು ಬ್ರಾಡ್ ಜಾಸ್ತಿ ಇದ್ರೂ, ಬ್ಯಾಕ್ ಸೈಡ್ ಟೈಯಿಂಗ್ ಬೇಡ ಅಂದ್ರೂ, ನೀವು ಬ್ಲೌಸ್ ಸ್ಟಿಚ್ ಮಾಡಿದ ನಂತರ ಶೋಲ್ಡರ್ ಡ್ರಾಪ್ ಬಂತು ಅಂದರೆ ಈ ಒಂದು ಟ್ರಿಕ್ಸ್ನ ಫಾಲೋ ಮಾಡಿ, ಪಕ್ಕ ಇರುತ್ತೆ ನಿಮಗೆ. ಓಕೆ, ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಕೆಲವರು ಏನು ಮಾಡ್ತಾರೆ ಅಂದರೆ ಡೀಪ್ ಇರಬೇಕು ಮತ್ತು ಬ್ರಾಡ್ ಇರಬೇಕು, ಟೈಯಿಂಗ್ ಹಾಕೋದಿಲ್ಲ, ಡೋರಿನ ಬೇಡ ಅಂತಾರೆ. ಓಕೆನಾ? ಅಂಥವ್ರಿಗೆ ಏನಾಗುತ್ತೆ ಅಂದರೆ ಶೋಲ್ಡರ್ ಡ್ರಾಪ್ ಅನ್ನೋದು ಈಸಿಯಾಗಿ ಡೀಪು ಮತ್ತು ಸ್ವಲ್ಪ ಬ್ರಾಡ್ ಜಾಸ್ತಿ ಆದಾಗ ಶೋಲ್ಡರ್ ಡ್ರಾಪ್ ಅನ್ನೋದು ಹಾಗೇ ಆಗುತ್ತೆ ಕಾಮನ್ನಾಗಿ. ಓಕೆನಾ? ನಾವು ಡೋರಿನ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಶೋಲ್ಡರ್ ಡ್ರಾಪ್ನ 50% ಅವಾಯ್ಡ್ ಮಾಡ್ಬೋದು. ಬಟ್ ಕೆಲವ್ರಿಗೆ ಇಷ್ಟ ಇರೋದಿಲ್ಲ, ಟೈಯಿಂಗ್ ಹಾಕೋದು ಇಷ್ಟ ಇರೋದಿಲ್ಲ. ಸೊ ಅಂಥವ್ರಿಗೆ ನಾವು ಬ್ಲೌಸು ಕಟಿಂಗ್ ಮಾಡಬೇಕಾದ್ರೇ ನಾವು ಶೋಲ್ಡರ್ ಡ್ರಾಪ್ ಬರದೇ ಇರೋ ರೀತಿಲಿ ಕಟಿಂಗ್ ಮಾಡಬೇಕಾಗುತ್ತೆ. ಕಟಿಂಗ್ನಲ್ಲೇ ನಾವು 100% ಪರ್ಫೆಕ್ಟಾಗಿ ಕಟಿಂಗ್ ಮಾಡಿದ್ದೀವಿ ಅಂದರೆ ಸ್ಟಿಚಿಂಗಲ್ಲಿ ಮತ್ತೆ ಈ ರೀತಿ ನಾವು ಆಲ್ಟ್ರೇಷನ್ಸ್ ರೆಡಿ ಮಾಡೋ ಅವಶ್ಯಕತೆಯನ್ನು ಇರೋದಿಲ್ಲ. ಅದು ನಾವು ಕಟಿಂಗಲ್ಲೇ ರೆಡಿ ಮಾಡಬೇಕು. ಈಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಈ ಟ್ರಿಕ್ಸ್ ಏನಿದೆಯೋ ಇದನ್ನು ನಾವು ಶೋಲ್ಡ್ರ್ ಜಾಯಿಂಟ್ ಮಾಡಬೇಕಾದ್ರೆ ಮಾಡ್ಬೋದು, ಇಲ್ಲ ಅಂದರೆ ನಾವು ಕಟಿಂಗ್ ಮಾಡಬೇಕಾದ್ರೂ ಮಾಡ್ಬೋದು. ಓಕೆನಾ? ಅದನ್ನು ನಾನು ನಿಮಗೆ ಸ್ಟಿಚಿಂಗ್ ಮಾಡ್ತಾ ಇನ್ನಷ್ಟು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಹೊಸ್ದಾಗಿ ಏನಾದರೂ ನೀವು ನೋಡ್ತಾ ಇದ್ದರೆ ಈ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸು ನೀವು ನೋಡ್ಬೋದಾಗುತ್ತೆ. ಓಕೆ, ಫಸ್ಟ್ ಈ ರೀತಿ ಬ್ಲೌಸ್ ಕಂಪ್ಲೀಟ್ ಸ್ಟಿಚ್ ಆಗಿರುತ್ತೆ. ಹಾಕ್ಕೊಂಡು ನೋಡಿದಾಗ ಶೋಲ್ಡರ್ ಡ್ರಾಪ್ ಅಂತೂ ಬಂದಿರುತ್ತೆ. ಓಕೆನಾ? ಇದರಲ್ಲಿ ನೀವು ಇನ್ನೊಂದು ಪಾಯಿಂಟ್ ಕನ್ಸಿಡರ್ ಮಾಡಬೇಕು, ಏನು ಅಂದರೆ ಶೋಲ್ಡರ್ ಡ್ರಾಪು ಎರಡೂ ಸೈಡು ಶೋಲ್ಡರ್ ಡ್ರಾಪ್ ಆಗ್ತಾ ಇದೆಯಾ, ಇಲ್ಲ ಯಾವುದಾದ್ರೂ ಒಂದು ಸೈಡ್ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆಯಾ ಅನ್ನೋದು ನೀವು ಕನ್ಸಿಡರ್ ಮಾಡಬೇಕು. ಬರೀ ಒಂದು ಸೈಡ್ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂದರೆ ಅದು ಕಂಪಲ್ಸರಿ ಸ್ಟಿಚಿಂಗ್ ಪ್ರಾಬ್ಲಮ್ ಇರುತ್ತೆ. ಟೂ ಸೈಡ್ ಶೋಲ್ಡರ್ ಡ್ರಾಪ್ ಆದರೆ ಕಟಿಂಗ್ ಪ್ರಾಬ್ಲಮ್ಮು ಪ್ಲಸ್ ಸ್ಟಿಚಿಂಗ್ ಪ್ರಾಬ್ಲಮ್ ಎರಡೂ ಇರುತ್ತೆ. ಒಂದು ಸೈಡ್ ಶೋಲ್ಡರ್ ಡ್ರಾಪ್ ಲೆಫ್ಟ್ ಆಗಿರ್ಬೋದು ಇಲ್ಲ ರೈಟ್ ಸೈಡ್ ಆಗಿರ್ಬೋದು, ಯಾವುದಾದ್ರೂ ಒಂದು ಸೈಡಲ್ಲಿ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂದರೆ ಅದು ಕಂಪಲ್ಸರಿ ಸ್ಟಿಚಿಂಗ್ ಪ್ರಾಬ್ಲಮ್ ಆಗಿರುತ್ತೆ. ಸ್ಟಿಚಿಂಗ್ ಪ್ರಾಬ್ಲಮ್ ಎಲ್ಲಿ ಆಗಿರುತ್ತೆ ಅಂದರೆ ನಾವು ಫ್ರಂಟ್ ಸೈಡ್ ಪಾರ್ಟಲ್ಲಿ ಈ ನೆಕ್ಕಿಗೆ ಪೈಪಿಂಗು ಇಲ್ಲ ಎಮ್ಮಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಈ ರೀತಿ ಎಕ್ಸ್ಪೆಂಡ್ ಮಾಡಿ ಅಟ್ಯಾಚ್ ಮಾಡಿರ್ತೀವಿ. ಇಲ್ಲಾಂದರೆ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡಬೇಕಾದ್ರೆ ಈ ಫ್ರಂಟ್ ಸೈಡ್ ಪಾರ್ಟಲ್ಲಿ ಲೂಸ್ ಬಂದಿರುತ್ತೆ ಈ ನೆಕ್ ಅನ್ನೋದು. ಬ್ಯಾಕ್ ಸೈಡ್ ನೆಕ್ಕು ಅಷ್ಟೇ, ಪೈಪಿಂಗ್ ಎಮ್ಮಿಂಗ್ ಮಾಡಬೇಕಾದ್ರೂ ಲೂಸ್ ಬಂದಿರ್ಬೋದು. ಇಲ್ಲ ಡಿಸೈನ್ಸ್ ಈ ರೀತಿ ಡಿಸೈನ್ಸ್ ಏನಾದರೂ ಸ್ಟಿಚಿಂಗ್ ಮಾಡುವಾಗ ಎಕ್ಸ್ಪೆಂಡ್ ಆಗಿರ್ಬೋದು. ಒಂದು ಸೈಡ್ ಶೋಲ್ಡರ್ ಡ್ರಾಪ್, ಯಾವುದಾದ್ರೂ ಒಂದು ಸೈಡ್ ಶೋಲ್ಡರ್ ಡ್ರಾಪ್ ಇದೆ ಅಂದರೆ ಸ್ಟಿಚಿಂಗಲ್ಲಿ 100% ಪ್ರಾಬ್ಲಮ್ ಇರುತ್ತೆ. ಇದು ನೆಕ್ ರಿಂದ ಪ್ರಾಬ್ಲಮ್ ಆಗಿರ್ಬೋದು, ಫ್ರಂಟ್ ಸೈಡು ನೆಕ್ ಆಗಿರ್ಬೋದು ಇಲ್ಲ ಬ್ಯಾಕ್ ಸೈಡ್ ನೆಕ್ ಆಗಿರ್ಬೋದು. ಸ್ಟಿಚಿಂಗ್ ಮಾಡುವಾಗ ಎಕ್ಸ್ಪೆಂಡ್ ಆಗಿ ಒಂದು ಸೈಡ್ ಶೋಲ್ಡರ್ ಡ್ರಾಪ್ ಅಂತೂ ಬಂದಿರುತ್ತೆ. ಓಕೆ, ಎರಡು ಸೈಡ್ ಶೋಲ್ಡರ್ ಡ್ರಾಪ್ ಬಂದಿದೆ ಅಂದರೆ ಕಟಿಂಗು ಪ್ಲಸ್ ಸ್ಟಿಚಿಂಗ್ ಎರಡು ಪ್ರಾಬ್ಲಮ್ ಇರುತ್ತೆ. ಓಕೆನಾ? ಈಗ ಆಲ್ರೆಡಿ ನಾವು ಸ್ಟಿಚ್ ಮಾಡಿದ್ದೀವಿ. ಒಂದು ಸೈಡ್ ಶೋಲ್ಡರ್ ಡ್ರಾಪ್ ಬಂದರೂ ಓಕೆ, ಎರಡು ಸೈಡ್ ಶೋಲ್ಡರ್ ಡ್ರಾಪ್ ಬಂದ್ರೂ ಓಕೆ, ಇದೇ ಟಿಕ್ಸ್ನ ನೀವು ಇದು ಫಾಲೋ ಮಾಡಬೇಕು. ಓಕೆನಾ? ಇದು ಎರಡು ಟೈಪಲ್ಲಿ ಇರುತ್ತೆ. ಸಿಂಪಲಾಗಿ ತಿಳಿಸ್ಬೇಕು ಅಂದರೆ ಜಸ್ಟ್ ಇದೇನಿದೆಯೋ ಇದನ್ನು ಇಲ್ಲೇ ಫೋಲ್ಡ್ ಮಾಡಿ ನಾವು ಸ್ಟಿಚ್ ಮಾಡ್ಬೋದು. ಅದು ಸಿಂಪಲಾಗಿರುತ್ತೆ, ಬಟ್ ಫಿನಿಶಿಂಗು ನಮಗೆ ಅಷ್ಟೊಂದಿರೋದಿಲ್ಲ. ಈಗ ನಾವು ಇದನ್ನು ಶೋಲ್ಡರ್ ಸ್ಟಿಚ್ ಮಾಡಿದ್ದೀವಲ್ವ, ಒಂದು ಸೆಕೆಂಡ್. ಈಗ ಇದು ಶೋಲ್ಡರ್ ಸ್ಟಿಚ್ ಮಾಡಿದ್ದೀವಿ. ನಮಗೆ ಆಲ್ಮೋಸ್ಟು ಸ್ಟಿಚಿಂಗ್ ಆದಮೇಲೆ ಶೋಲ್ಡರ್ ಡ್ರಾಪ್ ಬರ್ತಾ ಇದೆ ಅಂದರೆ ಈ ಶೋಲ್ಡರ್ ಹತ್ರನೇ ನಾವು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು. ಆಗಲೇ ನಮಗೆ ಬ್ಲೌಸು ಫಿಟ್ಟಿಂಗ್ ನೀಟಾಗಿ ಕೂತ್ಕೊಳ್ಳುತ್ತೆ. ಇದು ಬಿಟ್ಟು ನಾವು ಬೇರೆ ಎಲ್ಲಾದರೂ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೋದ್ರೆ ಅಷ್ಟು ಫಿನಿಶಿಂಗ್ ಇರೋದಿಲ್ಲ, ಎಲ್ಲ ಬಿಚ್ಚಿ ರೆಡಿ ಮಾಡೋದಕ್ಕೆ ನೀಟಾಗಿರೋದಿಲ್ಲ. ಮತ್ತು ಈ ಶೋಲ್ಡರ್ ಡ್ರಾಪ್ ಅನ್ನೋದು ಇಲ್ಲಿ ಮಾತ್ರನೇ ಲೂಸ್ ಆದಾಗ ಶೋಲ್ಡರ್ ಡ್ರಾಪ್ ಆಗಿರುತ್ತೆ. ಓಕೆನಾ? ಇಲ್ಲಿ ನಾವು ಒಂದು ಅರ್ಧ ಇಂಚು ಈ ರೀತಿ ಕ್ರಾಸಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಇದು ಏನಾಗುತ್ತೆ ಅಂದರೆ ನಾವು ಒಂದು ಮೆಥಡ್ ಏನು ಅಂದರೆ ನಿಮಗೆ ಟೈಮ್ ಇಲ್ಲ, ಅರ್ಜೆಂಟ್ ಇದೆ ಅಂದರೆ ಡೈರೆಕ್ಟಾಗಿ ಇಲ್ಲೇ ಈ ರೀತಿ ಸ್ಟಿಚ್ ಮಾಡ್ಬೋದು. ಓಕೆನಾ? ಈ ರೀತಿ ಕ್ರಾಸಾಗಿ ಸ್ಟಿಚ್ ಮಾಡಿ ಇದನ್ನು ಕಟ್ ಮಾಡಿ ಓವರ್ಲಾಕ್ ಮಾಡ್ಬೋದು. ಬಟ್ ಫಿನಿಶಿಂಗು ಅಷ್ಟೊಂದಿರೋದಿಲ್ಲ. ಓಕೆನಾ? ಅದಕ್ಕೋಸ್ಕರ ಸ್ಲೀವ್ಸ್ನಲ್ಲಿ, ಓಕೆನಾ, ಒಂದು ಇಷ್ಟು ಇಲ್ಲಿಂದ ಇಲ್ಲಿವರೆಗೂ ಒಂದು ಇಷ್ಟು ಪೋರ್ಷನ್ನು ಸ್ಲೀವ್ಸ್ನಲ್ಲಿ ಈ ಸ್ಲೀವ್ ಅಟ್ಯಾಚ್ ಮಾಡಿರೋ ಹೊಲಿಗೆ ಮತ್ತು ಈ ಓವರ್ಲಾಕ್ ಹೊಲಿಗೆ ಮತ್ತು ಈ ಶೋಲ್ಡರ್ ಸ್ಟಿಚ್ ಮಾಡಿರುವಂಥ ಹೊಲಿಗೆ ಇಷ್ಟನ್ನು ನಾವು ಈ ಥ್ರೆಡ್ ಏನಿದೆಯೋ ಅದನ್ನು ಫಸ್ಟ್ ಬಿಚ್ಕೊಳ್ಬೇಕು. ಈಗ ನಾನು ನಿಮ್ಗೆ ಅದನ್ನು ಬಿಚ್ಕೊಂಡು ನಂತರ ಯಾವ ರೀತಿ ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹೊಲಿಗೆ ಬಿಚ್ಚಿದ್ದೀನಿ ನೋಡಿ, ಇಲ್ಲಿ ಒಂದಿಷ್ಟು ಒಂದು 2 ಇಂಚು ಸ್ಲೀವ್ಸು ಮತ್ತು ಈ ಶೋಲ್ಡರು. ಓಕೆನಾ? ಪೂರ್ತಿ ಈ ಶೋಲ್ಡರ್ನ ನೀಟಾಗಿ ಬಿಚ್ಕೊಳ್ಬೇಕು. ಹೊಲಿಗೆ ನೀವು ಈ ರೀತಿ ಎಳಿಬಾರ್ದು ದಬಾಸಿ. ಓಕೆನಾ? ಎಳೆದ್ರೆ ಏನಾಗುತ್ತೆ ಅಂದರೆ ಬಟ್ಟೆ ಹರಿದೋಗುತ್ತೆ. ನೀಟಾಗಿ ಹೊಲಿಗೆನ ಬಿಚ್ಕೊಳ್ಬೇಕು.
ಥ್ರೆಡ್ಡು ಮತ್ತು ಮೇನ್ ಕ್ಲಾತಲ್ಲಿರುವಂಥದ್ದು ಹೊರಗಡೆ ಬರಬಾರ್ದು, ಆ ರೀತಿ. ಓಕೆನಾ? ಈಗ ಈ ರೀತಿ ಶೋಲ್ಡ್ರ್ ನಾವು ಎರಡು ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಶೋಲ್ಡ್ರನ್ನ ಈ ರೀತಿ ಓಪನ್ ಮಾಡ್ಕೊಂಡ ನಂತರ ಈಗ ಸ್ಟಿಚ್ಚು ನಾವು ಒಂದು ಅರ್ಧ ಇಂಚು ಇಲ್ಲಿ ನೆಕ್ ಕಡೆ ಒಂದು ಅರ್ಧ ಇಂಚು ಇರಬೇಕು ಮಾರ್ಜಿನ್ನು. ಮತ್ತು ಫ್ರಂಟ್ ಸೈಡು ಬ್ಯಾಕ್ ಸೈಡ್ ಎರಡು ಶೋಲ್ಡ್ರನ್ನ ನೀಟಾಗಿ ಜೋಡಿಸ್ಕೊಂಡು ಕ್ರಾಸಾಗಿ ಈ ಕಡೆ ಸ್ಲೀವ್ ಅಟ್ಯಾಚ್ ಮಾಡೋ ಜಾಗದಲ್ಲಿ ಈ ಹೊಲಿಗೆ ಎಲ್ಲಿದೆಯೋ ಇಲ್ಲೇ ಇರಬೇಕು. ಓಕೆ, ನೋಡಿ ಕಾಣಿಸ್ತಾ ಇದೆಯಾ? ನೋಡಿ ಕಾಣಿಸ್ತಾ ಇದೆಯಲ್ವ ಈ ರೀತಿ. ಈಗ ಇಲ್ಲಿ ಇದು ಮೇಲ್ಗಡೆ ಸೈಡ್ ಇರುವಂಥ ಸ್ಟಿಚ್ಚು. ಓಕೆನಾ? ಈಗ ನಾವು ಹಾಕಿರೋದಂತೂ ಇಲ್ಲಿ ಈ ರೀತಿ ಕ್ರಾಸಾಗಿ ಸ್ಟಿಚ್ಚನ್ನ ಮಾಡ್ಕೊಳ್ಬೇಕು. ಆಗ ಇಲ್ಲಿ ಇರುವಂಥ ಎಕ್ಸ್ಟ್ರಾ ಲೂಸ್ ಏನಿದೆಯೋ ಇಲ್ಲಿ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ. ಈ ರೀತಿ ಕ್ರಾಸಾಗಿ ಸ್ಟಿಚ್ನ ಮಾಡ್ಕೊಳ್ಬೇಕು. ಈ ರೀತಿ ಕ್ರಾಸಾಗಿ ಸ್ಟಿಚ್ನ ಮಾಡ್ಕೊಂಡ ನಂತರ ಇದನ್ನು ನಾರ್ಮಲಾಗಿ ಎಕ್ಸ್ಟ್ರಾ ಇರುವಂಥದ್ದನ್ನು ಕಟ್ ಮಾಡಬೇಕು. ಓಕೆನಾ? ಈ ರೀತಿ ಎಕ್ಸ್ಟ್ರಾ ಇರುವಂಥದ್ದನ್ನು ಕಟ್ ಮಾಡಿ ಇದಕ್ಕೆ ಓವರ್ಲಾಕ್ ಮಾಡ್ಕೊಳ್ಬೇಕು. ಓವರ್ಲಾಕ್ ಮಾಡ್ಕೊಂಡ ನಂತರ ಇದೇನಿದೆಯೋ ಇದನ್ನು ನೋಡಿ ಸ್ಲೀವ್ ಅಟ್ಯಾಚು ಹಾಗೆ ಜಸ್ಟ್ ಇಲ್ಲಿಂದ ಇಲ್ಲಿವರೆಗೂ ಒಂದು ಹೊಲಿಗೆನ ಮಾಡಿಕೊಂಡ್ರೆ ಸ್ಲೀವ್ ಅಟ್ಯಾಚ್ ಆಗೋಗುತ್ತೆ. ಓಕೆ, ನೋಡಿ ಮತ್ತೆ ನಾನು ಶೋಲ್ಡ್ರ್ ಜಾಯಿಂಟ್ ಮಾಡಿ ಸ್ಲೀವ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದು ನಾವು ಆಲ್ಟ್ರೇಷನ್ ಮಾಡಿದ್ದೀವಿ ಅಂತಲೂ ಅನಿಸೋದಿಲ್ಲ, ಅಷ್ಟು ಫಿನಿಶಿಂಗ್ ಇರುತ್ತೆ. ಸ್ಟಾರ್ಟಿಂಗಲ್ಲಿ ನಾವು ಯಾವ ರೀತಿ ಆದರೆ ಫಿನಿಶಿಂಗ್ ಮಾಡಿರ್ತೀವೋ ಅದೇ ರೀತಿಯೇ ಇರುತ್ತೆ. ಓಕೆನಾ? ಈ ರೀತಿ ನಾವು ಈ ರೆಡಿಯಾಗಿರುವಂಥ ಬ್ಲೌಸ್ನಲ್ಲಿ ಏನಾದರೂ ಶೋಲ್ಡರ್ ಡ್ರಾಪ್ ಬಂದರೆ ಈ ಮೆಥಡನ್ನ ನೀವು ಫಾಲೋ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಇದು ಫಿನಿಶಿಂಗು ತುಂಬ ಚೆನ್ನಾಗಿರುತ್ತೆ ಮತ್ತು ಶೋಲ್ಡರ್ ಡ್ರಾಪ್ 100% ಅವಾಯ್ಡ್ ಆಗುತ್ತೆ. ಈಗ ಇದು ನಿಮಗೆ ಡಿಫ್ರೆನ್ಸ್ ಕಾಣಿಸ್ತಾ ಇರ್ಬೋದು.
ಈ ಶೋಲ್ಡರ್ಗೂ ಈ ಶೋಲ್ಡರ್ಗೂ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಓಕೆನಾ? ಇದು ಸ್ಟ್ರೈಟ್ ಇದೆ, ಇದು ಸ್ವಲ್ಪ ಕ್ರಾಸ್ ಇದೆ. ಓಕೆನಾ? ಈ ರೀತಿ ಇಲ್ಲಿ ಇದು ಭುಜದ ಹತ್ರ ಟೈಟಾಗಿ ಇಟ್ಕೊಳ್ಳುತ್ತೆ, ಇದು ಈಗ ಜಾಸ್ತಿ ಇದೆ ಈ ರೀತಿ. ಇಷ್ಟು ಈ ವಿಡಿಯೋದಲ್ಲಿ ಇದು ನಿಮಗೆ ಯೂಸ್ಫುಲ್ ಆಗಿದೆ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಈ ವಿಡಿಯೋ ನಿಮಗೆ ಯೂಸ್ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.